ಹಾಯ್.
ಇರಿ.
Hi, welcome back to my YouTube vlog. Actually six months ಆಯಿತು ಅನಿಸುತ್ತೆ ನಾನು ವ್ಲಾಗ್ ಮಾಡಿ. ಸೊ ಇದು Sankranti vlog. So full vlog ನಿಮಗೋಸ್ಕರ. ಯೂಶ್ವಲಿ ಯಾವಾಗಲೂ ಎದ್ದೊಳೋ ಥರ ಮಾರ್ನಿಂಗ್ ಎದ್ದು ಬಂದು ಎಲ್ಲ ಹಸುನು ತುಂಬ ಚೆನ್ನಾಗಿ ವಾಶ್ ಮಾಡಿ, ನಾನು ಆ್ಯಕ್ಚುಲಿ ವಾಶ್ ಮಾಡ್ತಿದ್ದೆ, ಬ್ರಷ್ ಹಾಕ್ಕೊಂಡು ಬರ್ತಿದ್ದೆ. ನನ್ನ ತಮ್ಮ ಫೈನಲ್ ವಾಶ್ ಮಾಡಿಕೊಂಡು ಎಲ್ಲನೂ ತಗೊಂಡೋಗಿ ತಗೊಂಡೋಗಿ ಹೊರಗಡೆ ಬಿಸಿಲು ಕಟ್ತಿದ್ದ. ಅಮ್ಮ ಕಂಪ್ಲೀಟ್ ಶೆಡ್ ಕ್ಲೀನ್ ಮಾಡ್ತಾಯಿದ್ರು. ಸೊ ಸಂಕ್ರಾಂತಿ ಹಬ್ಬಕ್ಕೆ ಯಾವಾಗಲೂ ಕ್ಲೀನ್ ಮಾಡ್ತೀವಿ, ಸಂಕ್ರಾಂತಿ ಹಬ್ಬಕ್ಕೆ ಒಂದು ಸ್ವಲ್ಪ ಸ್ಪೆಷಲ್ ಕ್ಲೀನಿಂಗ್ ಇರುತ್ತೆ. ಸೊ ಹಂಗಾಗಿ ಫಸ್ಟು ಹಸುಗಳಿಗೆ ಮೆಣಸು ಮತ್ತು ಉಪ್ಪು ಎಲ್ಲ ಇಟ್ಬಿಟ್ಟು ನಾಲ್ಗೆ ಎಲ್ಲ ತಿಕ್ತೀವಿ. ತಿಕ್ಕಾದಮೇಲೆ ಮತ್ತು ಅದಕ್ಕೆಲ್ಲ ಸ್ನಾನ ಮಾಡಿಸಿ ಹೊರಗೆ ಕಟ್ತೀವಿ. ಸೊ ಸ್ಟಾರ್ಟಿಂಗು ನಾನು ಬಂದೆ ಕೆಲಸ ಮಾಡೋಕ್ಕೆ, ಮತ್ತು ನನ್ನ ತಮ್ಮ ಬಂದ, ಲೇಟ್ ಆಗ್ತಿದೆ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಯೂಶ್ವಲಿ ಹಸುನ ತುಂಬ ಚೆನ್ನಾಗಿ ತೊಳೆಯೋದು ನನ್ನ ತಮ್ಮನೇ. ಅದಾದಮೇಲೆ ಬೇಗ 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 ವಾಶ್ ಮಾಡಿಕೊಂಡು ಬರ್ತಾಯಿದ್ವಿ. ನೆನ್ ಹಿಂದಿನ ದಿನಾನೇ ನಾನು ನಿಮಗೆ ಪೇಂಟ್ ಎಲ್ಲ ಮಾಡಿದ್ದಿದ್ದು ವೀಡಿಯೋ ಹಾಕಿದ್ದೆ. ಶೆಡ್ ಒಳಗಡೆ ಎಲ್ಲ ಪೇಂಟ್ ಎಲ್ಲ ಮಾಡಿದ್ವಿ, ಕಾರ್ನರ್ಸ್ ಎಲ್ಲ ತುಂಬ ಚೆನ್ನಾಗಿ ಪೇಂಟ್ ಮಾಡಿದ್ವಿ. ಗಾಡಿಗೆ ಪೇಂಟ್ ಮಾಡಿಲ್ಲ, ಹುಲ್ಲಾಕೋ ಗಾಡಿ, ನಾವು ಹುಲ್ಲಾಕೋ ಜಾಗಕ್ಕೆ ಗಾಡಿ ಅಂತ ಕರಿತೀವಿ. Because ಅಲ್ಲಿ ಜಲ್ಲೆಲ್ಲ ಸುರಿಸಿ ಪೈಂಟೆಲ್ಲ ಎದ್ದಿ ಹಸು ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ, ಮತ್ತು ಅದರಿಂದ ಬೇರೆ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಗಾಡಿಗೆ ಪೇಂಟ್ ಹೊಡಿಲಿಲ್ಲ. ಅದಾದಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನಿಮ್ದು ಹಳ್ಳಿಕಾರ್ ಮನೇಲಿದ್ದಿದ್ದು ಏನಾಯಿತು ಅಂತ. ಅದನ್ನು ಸಪ್ಲಮ್ಮ ಜಾತ್ರೆಗೆ ತಗೊಂಡು ಹೋಗಿದ್ವಿ. ಆಗ ವರ್ತೂರು ಸಂತೋಷಣ್ಣ ಬೇರೆ ಯಾರಿಗೂ ಕೊಡಿಸಿದ್ದಾರೆ ಅದು ಅಂತ ಗೊತ್ತಾಯಿತು. ಅದಾದಮೇಲೆ ಬೇರೆ ಎತ್ತು ತೊಗೊಂಡು ಬಂದಿದ್ದ ನನ್ನ ತಮ್ಮ. ಸೊ ಅದು ಬಂದು ನಮ್ಮ ಮನೆಗೆ ಎರಡೇ ದಿನ ಆಗಿದ್ದಿದ್ದು. ಸೊ ಈ ಹಳ್ಳಿಕಾರ್ ಹಸುಗಳು ಎರಡೇ ದಿನ ಆಗಿದ್ದರೂ ಕೂಡ ತುಂಬ ಚೆನ್ನಾಗೇ ನಮಗೆ ಅಡ್ಜಸ್ಟ್ ಆಯಿತು. ಸೊ ನಾನು ಇದೆಲ್ಲ ಮುಗಿಸ್ಕೊಂಡು ಮನೆಗೋಗಿ ಸ್ನಾನ ಮಾಡ್ಕೊಂಡು ಬಂದು ವಾಪಸ್ ಎಲ್ಲ ಹಸುಗಳನ್ನು ಒಳಗಡೆ ಕಟ್ಟಿ, ಕಟ್ಟಾದಮೇಲೆ ಅದಕ್ಕೆ ಊಟ ಕೊಟ್ಟು, ಊಟ ಕೊಟ್ಟಾದಮೇಲೆ ಎಲ್ಲ ಹಸುಗೂ ಅರ್ಶಿನ ಕುಂಕುಮ ಇಡೋಣ ಅಂತ ಹೇಳಿಬಿಟ್ಟು ಬಂದು ಇಡ್ತಾಯಿದ್ದೆ. ಬಟ್ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ವು ಅರ್ಶಿನ ಕುಂಕುಮ ಇಡ್ಸ್ಕೊಳ್ಳೋಕ್ಕೆ. ಸೊ ಕೆಲವೊಂದೆಲ್ಲ ಮಲಗಿಬಿಟ್ಟಿದ್ವು. ಅದಾದಮೇಲೆ ನಾನು ಆ್ಯಕ್ಚುಲಿ ಪೊಂಗಲ್ ಮಾಡೋಕ್ಕೆ ಮತ್ತು ಕಡಲೆಕಾಯಿ ಎಲ್ಲ ಬೇಯಿಸೋಕ್ಕೆ ಪೂಜೆ ಮಾಡಬೇಕಿತ್ತು. ಬೇಗ ಬೇಗ ಅಮ್ಮ ಲೇಟಾಯಿತು ಲೇಟಾಯಿತು, ಇನ್ಯಾವಾಗ ಮಾಡೋದು ಇನ್ಯಾವಾಗ ಮಾಡೋದು ಅಂತ ಹೇಳ್ತಾನೆ ಇದ್ದರು.
ಬಟ್ ಸ್ಟಿಲ್ ನನ್ನ ಮಗಳಿದ್ದಾಳೆ, ನಾನು ಅವಳಿಗೂ ಊಟ ಮಾಡಿಸ್ಬೇಕು, ಎಲ್ಲ ಕೆಲಸ ಮಾಡಿಕೊಂಡು ಬರಬೇಕಲ್ವ. ಸೊ ಎಲ್ಲ ಕೆಲಸ ಮಾಡಿ ಬರೋದು ನನಗೆ ತುಂಬ ಲೇಟ್ ಆಯಿತು. ಅದಾದಮೇಲೆ ನಮ್ಮ ಹಸುಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ಇಟ್ಟಾದ ಇಟ್ಟಾದಮೇಲೆ ನಮ್ಮ ರಾಮ ಇದ್ದಾನಲ್ಲ, ಹಳ್ಳಿಕಾರ್ದು ಕರು, ಅವ್ನು ಅವನಿಗೆ ಹುಷಾರಿದ್ದಿಲ್ಲ. ಸೊ ಡಾಕ್ಟರ್ನ ಕರೆಸಿ ಒಂದು ಇಂಜೆಕ್ಷನ್ ಮಾಡಿಸ್ಬಿಟ್ಟು, ಯಾಕೆ ಅಂದರೆ ಅದಕ್ಕೆ ಮೂಗ್ದಾರ ಹಾಕಿದ್ದಿಲ್ಲ. ಸೊ ಮೂಗ್ದಾರ ಹಾಕಿದ್ದಕ್ಕೆ ಫಸ್ಟ್ ಟೈಮ್ ಹಾಕಿದ್ದು, ಅದಕ್ಕೆ ನೋವಿಗೇನೋ ತುಂಬ ಡಲ್ ಆಗಿಬಿಟ್ಟಿದ್ದ. ಸೊ ಅದನ್ನು ಒಂದು ಸತಿ ಹೋಗ್ಬಿಟ್ಟು ನೋಡಿಬಿಟ್ಟು, ನಮ್ಮ ಕೆಂಚಿ ಯಾವಾಗಲೂ ಹಿಂಗೆ ಅರಿಶಿನ ಇಡಬೇಕಾದ್ರೆ ನೋಡಿ ಹೆಂಗೆ ಮಾಡ್ತಿದೆ ಅಂತ, ಇಟ್ಟಿಸ್ಕೊಳ್ಳಲ್ಲ, ಈಗ ಹೋಗು ನಂಗೆ ಬೇಡ ಅರಿಶಿನ ಕುಂಕುಮ ಅನ್ನುತ್ತೆ. ಯೂಶ್ವಲಿ ನಾವು ಅಮಾವಾಸ್ಯೆ ಟೈಮಲ್ಲೆಲ್ಲ ಇಟ್ಟು ದೃಷ್ಟಿ ತೆಗಿತೀವಿ, ಅವಾಗಲೂ ಹಿಂಗೆ ಮಾಡುತ್ತೆ. ದೃಷ್ಟಿ ತೆಗಿಬೇಕಾದ್ರೆ ಓಯ್ ನನಗೇನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಜೈ ಜೈ ಅಂತ ಕುಣಿತಾ ಇರುತ್ತೆ ಫುಲ್ಲು. ಈವನ್ ಈ ಟೈಮ್ ಮಾತ್ರ ಅದನ್ನು ಬೆಂಕಿಯಲ್ಲಿ ಆರಿಸಿಲ್ಲ, ಅದು ಪ್ರೆಗ್ನೆಂಟ್ ಇತ್ತು ಅಂತ ಹೇಳಿಬಿಟ್ಟು ಈ ಸರಿ ಅದನ್ನು ಮಾತ್ರ ಬೆಂಕಿಯಲ್ಲಿ ಯಾವುದೆಲ್ಲ ಪ್ರೆಗ್ನೆಂಟ್ ಇದೆ ಗಾಬರಿ ಆಗಿಬಿಟ್ಟು ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಕಿಚ್ಚಾಯಿಸುವಾಗ ಅವನ್ನ ಮಾತ್ರ ಒಳಗಡೆ ಕಟ್ಟಿದ್ವಿ. ಸೊ ಇದಾದಮೇಲೆ ಮುಗಿಸ್ಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದಾದಮೇಲೆ ಒಳಗಡೆ ಕರುಗಳು ಮತ್ತು ನಮ್ಮ ಹಳ್ಳಿಕಾರು ಹೆಣ್ಣು ಮಗಳು ಇದ್ಲು. ಅದಕ್ಕೆ ನಾನು ನಿನ್ನೆ ಪೇಂಟ್ ಹೊಡೆದ್ಬಿಟ್ಟು ಬೈಸ್ಕೊಂಡೆ. ನನ್ನ ತಮ್ಮ ಹೇಳ್ದ ಪೇಂಟೆಲ್ಲ ಹಳ್ಳಿಕಾರ್ ಹಸುಗಳಿಗೆ ಹೊಡಿಬಾರ್ದು, ಅದೇ ಬ್ರ್ಯಾಂಡು ಅಂತ. ಆಮೇಲೆ ನಂಗೆ ಗೊತ್ತಿದ್ದಿಲ್ಲ ಪೇಂಟ್ ಹೊಡಿಯೋದ್ರಿಂದ ಕೊಂಬುಗಳಿಗೆಲ್ಲ ಪ್ರಾಬ್ಲಮ್ ಆಗುತ್ತಂತೆ. ಸೊ ಮುಂಚೆ ಎಲ್ಲ ಬಣ್ಣ ಬಳಿತಿದ್ವಿ ನಾವು, ಚಿಕ್ಕ ಮಕ್ಕಳಿಂದ ಬಳ್ಕೊಂಡು ಬಂದಿದ್ವಿ, ಅದೇನೋ ನ್ಯಾಚುರಲ್ ಇತ್ತಂತೆ. ಈಗ ಬರೋ ಪೇಂಟಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ, ಕೆಮಿಕಲ್ಸ್ ಇರುತ್ತೆ, ಹಚ್ಬಾರ್ದು ಅಂತ ನನ್ನ ತಮ್ಮ ಹೇಳ್ದ. ಸರಿ ಅಂತ ಹೇಳಿಬಿಟ್ಟು ಇವಾಗ ಪೊಂಗಲ್ ಮಾಡೋಕ್ಕೆ ಒಲೆ ಹಚ್ಚಬೇಕು. ಸೊ ಒಲೆ ಹಚ್ಚೋ ಮುಂಚೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ಒಂದು ಸೈಡು ಪೊಂಗಲ್ ಮಾಡ್ತೀವಿ. ಎಲ್ಲರೂ ಕೇಳ್ತಿದ್ವಿ ಅಷ್ಟು ಪೊಂಗಲ್ ಯಾರಿಗೆ ಅಂತ. ನಾವು ಪೊಂಗಲ್ ನಾವು ಮಾಡ್ಕೊಂಡು ತಿನ್ನಲ್ಲ, ಪೊಂಗಲ್ ನಮ್ಮೆಲ್ಲ ಹಸುಗಳಿಗೂ ಸ್ವಲ್ಪ ಸ್ವಲ್ಪ ಪೊಂಗಲ್ ಇಟ್ಟು ಮತ್ತು ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲನೂ ಬೇಯಿಸಿರ್ತೀವಿ. ಸೊ ಅದನ್ನೆಲ್ಲನೂ ನಾವು ಹಸುಗೆ ಕೊಡ್ತೀವಿ. ಅದಾದಮೇಲೆ ನಾನು ಇಲ್ಲಿ ಬಂದು ರೆಡಿ ಮಾಡ್ಕೋತಾ ಇದ್ದೆ ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಮಾಡ್ಕೋತಿದ್ದೆ. ಸೊ ನನ್ನ ತಮ್ಮ, ನನ್ನ ತಮ್ಮನ ಫ್ರೆಂಡ್ಸು, ಆಲ್ಮೋಸ್ಟ್ ನನಗೆ ಅವರೆಲ್ಲರೂ ಬ್ರದರ್ಸೇ, ಎಲ್ಲರೂ ನನಗಿಂತ ಚಿಕ್ಕವರೇ. ಇವತ್ತು ಹಬ್ಬ ಅಂತ ಹೇಳಿಬಿಟ್ಟು ನಮ್ಮ ಹುಲಿ ಬಂದಿದ್ದ. ಹುಲಿಗೆ ಹೇ ಪೂಜೆ ಮಾಡ್ತಿರುವಾಗಲೇ ಸ್ಟಾರ್ಟ್ ಮಾಡ್ದ, ಅಕ್ಕ ಎಣ್ಣೆ ಕೊಡ್ಸಲ್ವಾ ಎಣ್ಣೆ ಕೊಡ್ಸಲ್ವಾ ಅಂತ ಹೇಳಿಬಿಟ್ಟು. ಸರಿ ನಾನು ಪೂಜೆ ಎಲ್ಲ ಮುಗಿಸ್ತೀನಿ, ಎಲ್ಲರಿಗೂ ಪಾರ್ಟಿ ಕೊಡಿಸ್ತೀನಿ, ವೆಯ್ಟ್ ಮಾಡಿ ಅಂತ ಹೇಳಿದೆ. Because ನಮ್ಮ ಶೆಡ್ಡಲ್ಲಿ ಈಗ ಕೆಲಸದವ್ರು ಯಾರೂ ಇಲ್ಲದೆ ಇದ್ದಾಗ ನಾವು ಏನೇ ಹೆಲ್ಪ್ ಕೇಳಿದ್ರು ಬಂದು ಮಾಡೋದು ಅವರೇ. ಸೊ ಅದ್ರ ಜೊತೇಲಿ ನನ್ನ ಮಗಳು ಬೇರೆ ಹಿಂದಿನ ದಿನ ರೋಡಲ್ಲಿ ನಿಂತಿರಬೇಕಾದ್ರೆ ಸೈಕಲ್ ತುಳಿಯೋ ಹುಡುಗ ಬಂದ್ಬಿಟ್ಟು ಡ್ಯಾಶ್ ಮಾಡಿಬಿಟ್ಟು ಅವಳು ಕಂಪ್ಲೀಟ್ ನೋಸ್ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಫುಲ್ಲು ಗಾಯ ಆಗಿಬಿಟ್ಟು ಈಗ ಮಾರ್ಕೆಲ್ಲ ಉಳ್ಕೊಂಡ್ಬಿಟ್ಟಿದೆ ಅದು. ಸೊ ಹಂಗಿರ್ಬೇಕಾದ್ರೆ ನಾನು ಪೂಜೆ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟೇ ಇದ್ದಿಲ್ಲ, ತುಂಬ ಅಪ್ಸೆಟ್ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬೇಜಾರಲ್ಲಿ ಪೂಜೆ ಮಾಡ್ತಾ ಇದ್ದೆ ನಾನು. ಅದಾದಮೇಲೆ ಇವಾಗ ಒನಕೆ ಪೂಜೆ ಮಾಡಿ ನಮ್ಮ ಹಸುನ ಹೊರ್ಗಡೆ ಕರ್ಕೊಂಡು ಬರೋ ಟೈಮ್. ಸೊ ಎಲ್ಲ ಹಸುಗಳನ್ನು ಯೂಶ್ವಲಿ ಕಿಚ್ಚಾಯಿಸೋಕ್ಕೆ ಬಿಡ್ತೀವಿ. ಅದಕ್ಕೋಸ್ಕರ ಕಿಚ್ಚಾಯಿಸ್ ಯೂಶ್ವಲಿ ಊರೊಳಗಡೆ ಕಿಚ್ಚಾಯಿಸ್ತಿದ್ರು. ಮುಂಚೆ ಎಲ್ಲ ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಊರೊಳಗಡೆ ಕರ್ಕೊಂಡೋಗಿ ಅಲ್ಲಿ ಕಿಚ್ಚಾಯಿಸ್ಕೊಂಡು ಪೂಜೆಗಳು ಮಾಡ್ಕೊಂಡು ಬಲೂನ್ಸ್ ಎಲ್ಲ ಕಟ್ಟಿ ದುಡ್ಡೆಲ್ಲ ಕಟ್ಟಿ ಆ ಥರ ಎಲ್ಲ ಕಂಪ್ಲೀಟಾಗಿ ಹಬ್ಬ ಮಾಡ್ತಾಯಿದ್ವಿ. ಸೊ ಈ ಸರಿ ನಮ್ಮೂರಲ್ಲಿ ಹಬ್ಬ ಮಾಡಿಲ್ಲ. ಸೊ ನೆಕ್ಸ್ಟ್ ಸಂಡೇ ಏನೋ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಸರಿ, ನಮಗೆ ಹಬ್ಬದ ದಿನ ಪೂಜೆ ಮಾಡೋದೇ ನಮಗೆ ಖುಷಿ. ಹಂಗಾಗಿ ನಮ್ಮ ಹಳ್ಳಿಕಾರ್ ನಾಟಿ ಹಸು ನಮ್ಮ ಹೆಣ್ಮಗ್ಳಿಗೆ ಪೂಜೆ ಮಾಡಿ ಕರ್ಕೊಂಡು ಬರೋಣ ಅಂತ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಬಟ್ ಅವಳು ಎಲ್ಲ ಒರೆಸ್ಕೊಂಡ್ಬಿಟ್ಟಿದ್ಲು. ಸೊ ಹಂಗಾಗಿ ಅಮ್ಮ ಮತ್ತೆ ಇನ್ನೊಂದು ಸತಿ ಅರ್ಶಿನ ಕುಂಕುಮ ಇಡು ಅಂತ ಹೇಳಿಬಿಟ್ಟು ಇಡೋಣ ಅಂತ ಅಮ್ಮ ಇಡ್ತಾಯಿದ್ರು. ಅದಾದಮೇಲೆ ನಾನು ಇನ್ನು ಮುಂದೆ ಎಲ್ಲ ಜಾಸ್ತಿ ಒಳ್ಳೆಯದಾಗಲಿ, ನಮ್ಮ ಹಸುಗಳ ಆರೋಗ್ಯ ಚೆನ್ನಾಗಿರಲಿ, ನಮಗೆ ನಾವು ಚೆನ್ನಾಗಿರೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಹಸುಗಳು ಚೆನ್ನಾಗಿರೋದು ಕೂಡ ತುಂಬ ಇಂಪಾರ್ಟೆಂಟ್. ನಮಗೆ ನನ್ನ ಮಗಳಿಗೆ ಒಂದು ಜ್ವರ ಏನಾದರೂ ಬಂದರೆ ಎಷ್ಟು ತಳ ಮಾಡಿಸ್ತೀವೋ ಅದಕ್ಕಿಂತ ಜಾಸ್ತಿ ನಮ್ಮ ಹಸುಗಳಿಗೆ ಏನಾದರೂ ಆದರೆ ಬೇಜಾರಾಗುತ್ತೆ. ನಾನಾದರೆ ನನ್ನ ಮಗಳಿಗೆ ಒಂದಿನ ಜ್ವರ ಕಾದು ಕರ್ಕೊಂಡೋಗ್ತೀನಿ, ಬಟ್ ನಮ್ಮ ಹಸುಗಳಿಗೆ ಇಮಿಡಿಯೇಟ್ ಏನಾದರೂ ಆಯಿತು ಅಂದರೆ ಹಂಗೆ ಡಾಕ್ಟರಿಗೆ ಫೋನ್ ಮಾಡ್ತೀನಿ, ಸಲ್ಯೂಷನ್ ಕೇಳ್ತೀನಿ, ಸಜೆಷನ್ ಕೇಳ್ತೀನಿ, ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರಿಗೇನಾದರೂ ಬರೋಕ್ಕಾಗಲ್ಲ ಅಂದರೆ. ಸೊ ಅಷ್ಟೊಂದು ಕೇರ್ಫುಲ್ಲಾಗಿ ನೋಡ್ಕೋತೀವಿ. ಯು ನೀವೆಲ್ಲ ಕೇಳ್ತಿರ್ತೀರ ಇಂಟ್ರೆಸ್ಟ್ ಎಲ್ಲ ಯಾವಾಗಿಂದ ಬಂತು ಅಂತ. ನಾವು ಚಿಕ್ಕ ಮಕ್ಕಳಿಂದಾನೇ ಹಸುಗಳ ಜೊತೆ ಬೆಳ್ಕೊಂಡು ಬಂದವರು. ನಾನು ನಿಮ್ಮದು ಮೂವತ್ತು ವರ್ಷದ ಹಿಂದಿಂದ ಹಳ್ಳಿಕಾರ್ ಫೋಟೋ ಕೂಡ ಹಾಕಿದ್ದೆ, ನಮ್ಮ ತಂದೆ ಎತ್ಕೊಂಡು ಹಳ್ಳಿಕಾರ್ ಹಸುನ ಇಟ್ಕೊಂಡಿರೋದು ಸಂಕ್ರಾಂತಿಗೆ. ಸೊ ಸಂಕ್ರಾಂತಿ ಯೂಟ್ಯೂಬ್ಗೋ ಅಥವಾ ಏನದು ಇನ್ಸ್ಟಾಗ್ರಾಮ್ಗೋ ಆ ಥರ ಎಲ್ಲ ಎಂಥದ್ದು ನಾವು ಮಾಡಲ್ಲ, ಅದಕ್ಕೋಸ್ಕರ ತೋರಿಸ್ಕೊಳ್ಳೋಕ್ಕೆ ಅಂತ ಮಾಡಲ್ಲ. ಯಾವಾಗ್ಲೂ ಇದೇ ಥರನೇ ಹಬ್ಬ ಮಾಡ್ತಾಯಿದ್ವಿ. ಆವಾಗ ಕಡಿಮೆ ಹಸು ಇತ್ತು, ಇವಾಗ ಜಾಸ್ತಿ ಹಸು ಇದೆ. ಸೊ ನಾನು ಹೇಳ್ತಿದ್ದೀನಿ ವೀಡಿಯೋ ಚೆನ್ನಾಗಿ ಮಾಡ್ರೋ, ಹೆಂಗೆಂಗೋ ಮಾಡಬೇಡ್ರಿ ಅಂತ. ಆ್ಯಕ್ಚುಲಿ ವ್ಲಾಗ್ ಮಾಡಬೇಕು ಅಂತ ಇದ್ದರೆ ನಾನು ನೀಟಾಗೇ ಮಾಡ್ಬೋದಿತ್ತು, ಬಟ್ ವ್ಲಾಗ್ ಮಾಡೋ ಅಷ್ಟು ಟೈಮ್ ಇದ್ದಿಲ್ಲ, ಮಾತಾಡಿಕೊಂಡು ಹೇಳಿ ವ್ಲಾಗ್ ಮಾಡೋ ಅಷ್ಟು ಟೈಮ್ ಇದ್ದಿಲ್ಲ. ಸೊ ಹಂಗಾಗಿ ನಾನು ಬೇಗ ಬೇಗ ಮಾಡಬೇಕಿತ್ತು. ಅದಾದಮೇಲೆ ನಮ್ಮ ಹೆಣ್ಮಗಳಿಗೆ ಬಾಳೆಹಣ್ಣು ತಿನ್ನಿಸ್ದೆ, ಯಾಕಂದರೆ ಇನ್ನೂ ಪೊಂಗಲ್ ಮತ್ತು ಇದು ಬೇಯ್ತಾ ಇತ್ತು. ಸೊ ಕಿಚ್ಚಾಯಿಸ್ಕೊಂಡು ಬಂದಮೇಲೆ ಪೊಂಗಲ್ ಮತ್ತು ಅದೆಲ್ಲನೂ ತಿನ್ನಿಸೋಣ ಅಂತ ಹೇಳಿಬಿಟ್ಟು ನಾನು ಈ ಸತಿ ಎಂಬತ್ತು ಕೆ ಜಿ ಬಾಳೆಹಣ್ಣನ್ನು ತರಿಸಿದ್ದೆ. ಸೊ ಯಾವಾಗಲೂ ಬಾಳೆಹಣ್ಣು ಚಿಪ್ ಎಲ್ಲ ಹಸುಗೂ ಒನ್ ಒನ್ ಚಿಪ್ ಕೊಡ್ತೀವಿ, ಬಟ್ ಈ ಸರಿ ಸ್ವಲ್ಪ ಜಾಸ್ತಿನೇ ತರಿಸಿದ್ದೆ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಒನಕೆ ದಾಟಿಸ್ಕೊಂಡು ಅಮ್ಮ ಕರ್ಕೊಂಡು ಬರ್ತಾ ಇದ್ದಾರೆ. ಅಮ್ಮ ಕರ್ಕೊಂಡು ಬಂದಾದಮೇಲೆ ಅದೇ ನಾನು ಬಾಳೆಹಣ್ಣೆಲ್ಲ ತಿನ್ನಿಸಿ ಹೊರಗಡೆ ಕರ್ಕೊಂಡು ಹೋಗ್ಬೇಕಿತ್ತು. Because ಎಲ್ಲ ಹಸುಗಳನ್ನು ಬಿಚ್ಚಿ ಕರ್ಕೊಂಡು ಹೋಗ್ಬೇಕಿತ್ತು. ನನ್ನ ತಮ್ಮ ಕೂಡ ಹೇಳ್ತಾ ಇದ್ದ, ಹಾರಗಳೆಲ್ಲ ತಿನ್ಕೊಂಡ್ಬಿಡ್ತು ಮತ್ತೆ ತರಿಸಿದ್ವಿ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಹೂವು ಸಿಕ್ಕಾಪಟ್ಟೆ ರೇಟಿತ್ತು, ಏನೋ ಹೂವು ಸಿಕ್ಕಾಪಟ್ಟೆ ರೇಟಿತ್ತು. ಲೈಕ್ ಏನೋ ಮಳೆಗೇನೋ ಹೂವು ಬರ್ತಾ ಇಲ್ಲ ಚಳಿಗೆ ಅಂತ ಎಲ್ಲ ಹೇಳ್ತಿದ್ರು. ಅದಾದಮೇಲೆ ನಾನು ಅನ್ನ ತಿರುಗಿಸ್ಕೊಟ್ಬಿಟ್ಟು ಒಂದು ಸರಿ ಅದಕ್ಕೆ ಬೆಲ್ಲ ಹಾಕಬೇಕಿತ್ತು. ಸೊ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮತ್ತೆ ಈಗ ಅಲ್ಲಿ ನಮ್ಮ ಹಳ್ಳಿ ಕರುಗಳನ್ನ ಒನಕೆ ದಾಟಿಸ್ಬೇಕಿತ್ತು. ಸೊ ಹಂಗಾಗಿ ಎಲ್ಲ ಹಸುಗಳು ಒನಕೆ ದಾಟಕ್ಕೆ ಅಂತ ಹೇಳಿಬಿಟ್ಟು ತಗೊಂಡೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದೆ. ಹಾರಗಳು ತಿನ್ಕೊಂಡ್ಬಿಡ್ತು ಅಂತ ಹೇಳಿಬಿಟ್ಟು ಮತ್ತೆ ಹೋಗ್ಬಿಟ್ಟು ಹಾರ ತಂದುಬಿಟ್ಟು ನನ್ನ ತಮ್ಮ ರೆಡಿ ಮಾಡ್ತಿದ್ದ. ಯೂಶ್ವಲಿ ಕೇಳ್ತಿದ್ರು ಎಷ್ಟೊಂದು ಜನ ಇರ್ತಾರಾ ಆ ಶೆಡ್ಡಲ್ಲಿ ಅಂತ. ಇಲ್ಲ, ಹಬ್ಬ ಅಂತ ಹೇಳಿಬಿಟ್ಟು ನನ್ನ ತಮ್ಮ ಫ್ರೆಂಡ್ಸು ಎಲ್ಲರೂ ಬಂದಿದ್ದು. ಸೊ ಹೂವು ಆರ್ಡರ್ ಯಾವಾಗಲೂ ನಾವು ತರುಣನ್ಗೆ ಕೊಡೋದು, ನನ್ನ ತಮ್ಮನ ಫ್ರೆಂಡ್ಗೆ. ಸೊ ಅದಾದಮೇಲೆ ಶೆಡ್ಗೆ ಪೇಂಟೆಲ್ಲ ಮಾಡಿದ್ವಿ. ಇದು ನಮ್ಮ ಹಸುಗಳ ಅರಮನೆ. ಓಕೆ, ಅದಾದಮೇಲೆ ಈ ಸತಿ ಅಂತೂ ಸಿಕ್ಕಾಪಟ್ಟೆ ಡಬಲ್ ಡಬಲ್ ಖರ್ಚಾಗೋ ಥರ ಆಯಿತು. ಯಾಕೆ ಅಂತ ಅಂದರೆ ಹಾರಗಳು ನಾವು ಯಾವಾಗಲೂ ಹೊರಗೆ ತರುವಾಗ ಕಟ್ತಿದ್ವಿ. ನಮ್ಮ ರಾಮ ನೋಡಿ ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದ. ಯಾಕೆ ಅಂತ ಅಂದರೆ ಫಸ್ಟ್ ಟೈಮ್ ಮೂಗ್ದಾರ ಹಾಕಿದ್ದು, ಅದಕ್ಕಿನ್ನೂ ಆರು ತಿಂಗಳಷ್ಟೇ. ಸಿಕ್ಕಾಪಟ್ಟೆ ನೋವ್ತಿತ್ತಂತೆ, ಸೈಲೆಂಟ್ ಆಗಿಬಿಟ್ಟಿದ್ದ. ಯಾರನ್ನಾದ್ರೂ ನೋಡಿದ್ರೆ ಗುಮ್ಮಕ್ಕೆ ಹೋಗ್ತಿದ್ದ. ಅಂಥದ್ರಲ್ಲಿ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿಬಿಟ್ಟಿದ್ದ. ಸರಿ ಅಂತ ಹೇಳಿಬಿಟ್ಟು ನಾನು ನಮ್ಮಮ್ಮನಿಗೆ ಹೇಳ್ದೆ, ಅಮ್ಮ ರಾಮನಿಗೆ ಅರ್ಶಿನ ಕುಂಕುಮ ಇಡು, ಸೈಲೆಂಟ್ ಆಗಿಬಿಟ್ಟಿದ್ದಾನೆ ಅಂತ. ಸೊ ಅಮ್ಮ ಬಂದ್ಬಿಟ್ಟು ಇಟ್ಟರು. ಅದು ಯಾವುದಿದು ಅರ್ಶಿನ ನೀನು ತಂದಿರೋದು, ಮುಟ್ತಾನೇ ಇಲ್ಲ ಅಂತ ಹೇಳ್ತಿದ್ರು. ನಾನು ಚೆನ್ನಾಗಿರೋ ಅರ್ಶಿಣನೇ ತನ್ ತಂದಿದ್ದೆ, ಬಟ್ ಅದು ಅಂಟ್ತಿದ್ದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸರಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕೂಡ ಗಂದಿಗೆ ಅಂಗಡಿಯಲ್ಲಿ ಚೆನ್ನಾಗಿರೋ ಅರ್ಶಿಣನೇ ಪ್ಯಾಕೆಟ್ಸ್ ತರ್ತೀನಿ, ಬಟ್ ಸ್ಟಿಲ್ ಅದು ಆಗ್ತಿದ್ದಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಾಯಿದ್ರು. ಬಟ್ ಸಿಕ್ಕಾಪಟ್ಟೆ ಡಲ್ ಆಗಿಬಿಟ್ಟಿದ್ದ, ತುಂಬ ಬೇಜಾರಾಯಿತು ನನಗಂತೂ. ಸೊ ನಮ್ಮಮ್ಮ ಪಾಪ ರೆಡಿನೇ ಆಗಿಲ್ಲ, ಬೇಗ ಬೇಗ ಪೂಜೆ ಮಾಡಿದ್ರೆ ಸಾಕು ಆಮೇಲೆ ರೆಡಿ ಆಗೋಣ ಅಂತ ನಾನು ನಾನು ಕೂಡ ಸಿಂಪಲಾಗಿ ಹಂಗೆ ತಲೆಲ್ಲ ಸುಮ್ಮನೆ ಬಾಚ್ಕೊಂಡು ಹಂಗೆ ಬಂದುಬಿಟ್ಟೆ. ಪೂಜೆ ಕರೆಕ್ಟ್ ಟೈಮ್ಗೆ ಆಗಬೇಕು, ನಮ್ಮಮ್ಮ ರಾಹುಕಾಲ ಬಂದುಬಿಡುತ್ತೆ, ಅದು ಬಂದುಬಿಡುತ್ತೆ, ಇದು ಬಂದುಬಿಡುತ್ತೆ ಅಂತ ಹೇಳ್ತಿದ್ರು. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ರಜಾ ಇತ್ತು. ತುಂಬ ಜನ ಕೇಳ್ತಿರ್ತಾರೆ, ಅಣ್ಣನ ಜೊತೆ ವ್ಲಾಗ್ ಮಾಡಿ ಅಕ್ಕ, ಅಣ್ಣನ ಜೊತೆ ವೀಡಿಯೋ ಮಾಡಿ ಅಕ್ಕ ಅಂತ. ವೀಡಿಯೋ ಕರೆದ್ರೆ ಅವರು ನನಗೆ ಹೊಡಿಯೋದೊಂದು ಬಾಕಿ ಇರುತ್ತೆ, ರೀಲ್ಸ್ ಎಲ್ಲ ಮಾಡಲ್ಲ. ಯಾವತ್ತಾದರೂ ಅವ್ರ ಮೂಡ್ ಚೆನ್ನಾಗಿದ್ದರೆ ನಾನು ಏನಾದರೂ ಕೇಳ್ಕೊಂಡ್ರೆ ಅವ್ರು ಹೇಳಿದ ಕೆಲಸ ಮಾಡಿ ಹೇಳಿದರೆ ಓಕೆ ಆಯಿತು ಅಂತ ಒಂದು ರೀಲ್ ಮಾಡಿಕೊಡ್ತಾರೆ. ಅಲ್ಲಿ ಪಕ್ಕದಲ್ಲಿ ಹಿಡ್ಕೊಂಡಿರೋದು ನನ್ನ ತಮ್ಮ.
ಸೊ ನನ್ನ ಸ್ವಂತ ತಮ್ಮ ಅಲ್ಲ, ಬಟ್ ನನ್ನ ತಮ್ಮ ಹೆಂಗೋ ಹಂಗೆ ಅವನು ಕೂಡ ಗುಂಡ. ಸೊ ನನ್ನ ತಮ್ಮ ಆದಮೇಲೆ ನೆಕ್ಸ್ಟ್ ಏನೋ ಒಂದು ಸ್ವಲ್ಪ ಜಾಸ್ತಿ ಪ್ರೀತಿ ಕೊಡ್ತೀನಿ ಅಂತ ಅಂದರೆ ಅದು ನಮ್ಮ ಗುಂಡನಿಗೆ. ನಮ್ಮ ಯಜಮಾನ್ರ ಜೊತೆ ಹಸು ಹಿಡ್ಕೊಂಡಿದ್ದಾನೆ, ಅವನೇ ಗುಂಡ. ಸೊ ಅದೆಲ್ಲ ಆಯಿತು. ಅಮ್ಮ ಸರಿ ಕಡ್ಡಿ ಹಚ್ಚು, ಪೂಜೆ ಮಾಡಿಬಿಡು, ಇದಕ್ಕೆ ರಾಶಿಗೆ ಪೂಜೆ ಮಾಡಿಬಿಟ್ಟು ಪೂಜೆ ಮಾಡಿ ಬೇಗ ಕಿಚ್ಚಾಯಿಸೋಣ ಅಂತ ಹೇಳ್ತಾಯಿದ್ರು ಅಮ್ಮ. ಅಲ್ಲಿ ಸಿಕ್ಕಾಪಟ್ಟೆ ಗಾಳಿ ಇದ್ದಿದ್ದರಿಂದ ಕಡ್ಡಿ ಹಚ್ಚೋಕ್ಕೆ ಆಗ್ತಾ ಇದ್ದಿಲ್ಲ. ಅದಾದಮೇಲೆ ನನ್ನ ತಮ್ಮನೂ ಒಳಗಡೆಯಿಂದ ಎಲ್ಲ ಹಸುಗಳನ್ನು ತರ್ತಿದ್ದ. ಮುಂಚೆ ಎಲ್ಲ ನೀವು ಕೇಳ್ತಿದ್ರಿ, ಮುಂಚೆ ಏನೀಗ ಸಪ್ರೇಟಾಗಿ ಹಬ್ಬ ಮಾಡ್ತಾಯಿದ್ದೀರಾ ಅಂತ ಹೇಳಿಬಿಟ್ಟು. ಮುಂಚೆ ಎಲ್ಲ ನಾವು ಹಬ್ಬನ ಊರೊಳಗಡೆನೆ ಕರ್ಕೊಂಡೋಗಿ ಮಾಡ್ತಿದ್ವಿ. ಅಂದರೆ ಮನೇಲೆಲ್ಲ ಡೆಕೋರೇಷನ್ ಮಾಡ್ತಿದ್ವಿ, ಗಾಡಿ ಕ್ಲೀನ್ ಮಾಡೋದು, ಪೂಜೆ ಮಾಡೋದು ಇದೆಲ್ಲ ಮಾಡ್ತಾಯಿದ್ವಿ. ಬಟ್ ಹಬ್ಬ ಮಾತ್ರ ಊರೊಳಗಡೆ ಹೋಗಿ ಕಿಚ್ಚಾಯಿಸ್ಕೊಂಡು ಬಂದು ಅಲ್ಲಿ ಏನೇನು ಮಾಡ್ತಿದ್ರು ಊರೊಳಗಡೆ ಹಬ್ಬ ಅದನ್ನೆಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಬಂದು ಮಾಡ್ತಾಯಿದ್ವಿ. ಬಟ್ ಇವಾಗ ಊರೊಳಗಡೆ ಎತ್ತುಗಳಿಲ್ಲ ತುಂಬ, ಯಾರೋ ಒಬ್ಬೊಬ್ಬರ ಮನೇಲಿದೆ. ಮುಂಚೆ ಎಲ್ಲ ವ್ಯವಸಾಯ ಮಾಡ್ತಿದ್ರು, ಎಲ್ಲರ ಮನೆಯಲ್ಲೂ ಎತ್ತುಗಳಿರ್ತಾಯಿದ್ವು. ಸೊ ಆವಾಗ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಂಗಾಗಿ ಈಗ ಎತ್ತುಗಳಿಲ್ಲದೆ ಇರೋದ್ರಿಂದ ಊರಲ್ಲೂ ಹಬ್ಬ ಏನೂ ಅಷ್ಟೊಂದು ಇಂಟ್ರೆಸ್ಟಾಗಿ ಮಾಡೋದಿಲ್ಲ. ಸೊ ಹಂಗಾಗಿ ನಾವೇ ನಮ್ಮನೆಯಲ್ಲೇ ಹಸುಗಳು ಜಾಸ್ತಿ ಇರೋದ್ರಿಂದ ಜಾಸ್ತಿ ಇರೋದ್ರಿಂದ ಸೊ ನಾವೇ ಸಪ್ರೇಟಾಗಿ ಪೂಜೆ ಮಾಡ್ಕೋತಾ ಇದ್ದೀವಿ ಎರಡು ಮೂರು ವರ್ಷದಿಂದ. ಮೂರು ವರ್ಷದಿಂದನೂ ನಾವೇ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀವಿ. ಯೂಶ್ವಲಿ ಯಾರಲ್ಲಿ ತೀರ್ಥ ಹಾಕೋರನ್ನ ಕರ್ಕೊಂಡು ಬಂದುಬಿಟ್ಟು ತೋಡನ್ನ ಕಟ್ಬಿಟ್ಟು ನಮ್ಮ ಹಸುಗಳನ್ನ ಕಿಚಾಯಿಸೋಕ್ಕೆ ನಾವೇ ರೆಡಿ ಮಾಡ್ಕೋತೀವಿ. ರಾಗಿ ಹುಲ್ಲೆಲ್ಲ ನಮ್ಮ ಹತ್ರನೇ ಇರುತ್ತೆ ಅಲ್ವಾ. ಸೊ ರಂಗೋಲಿ ಕ್ರೆಡಿಟ್ ನಮ್ಮ ಅಕ್ಕಗೆ, ನನಗೆ ಅಕ್ಕ ಇದ್ದಾಳೆ, ಸ್ವಂತ ಅಕ್ಕ. ಸೊ ಅಕ್ಕ ಹಾಕಿದ್ದು ರಂಗೋಲಿ. ಮತ್ತು ಶೆಡ್ ಹತ್ರ ಮನೆ ಹತ್ರ ಎಲ್ಲ ಅಮ್ಮ ರಂಗೋಲಿ ಹಾಕ್ಕೊಟ್ರು. ನಾನು ಬರೀ ಕೆಲಸ ಮಾಡಿಕೊಂಡು ಅಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ನನ್ನ ತಮ್ಮ ಎಲ್ಲ ಹಸುಗಳಿಗೂ ಸಾಂಬ್ರಾಣಿ ಹೊಗೆ ತೋರಿಸು ಅಂತ ಹೇಳ್ದ. ಇವನು ನನ್ನ ಸ್ವಂತ ತಮ್ಮ, ಇಲ್ಲಿ ನನ್ನ ಪಕ್ಕ ನಿಂತಿರೋದು ಶರತ್ ಅಂತ. ಸೊ ಇದು ಅಮ್ಮ ಅಮ್ಮ ಸಿಕ್ಕಾಪಟ್ಟೆ ಪಾಪ ಟಯರ್ಡ್ ಆಗಿಬಿಟ್ಟಿದ್ರು. ನನಗೇನೇ ಬೇಕು ಅಂದರೂ ಎಲ್ಲ ಹೆಲ್ಪ್ ಅವರೇ ಬಂದು ಬಂದು ಮಾಡಿಕೊಡ್ತಾ ಇದ್ದಿದ್ದು. ಅಲ್ಲಿ ನಿಂತಿರೋರೆಲ್ಲರೂ ನನ್ನ ತಮ್ಮನ ಫ್ರೆಂಡ್ಸು. ಅದರಲ್ಲಿ ಇತ್ತೀಚೆಗೆ ನಮ್ಗೆ ಹೆಲ್ಪ್ ಮಾಡೋಕ್ಕೆ ಅಂತ ಜೋ ಅಂತ ಒಂದು ಹುಡುಗ ಜಾಯ್ನ್ ಆಗಿದ್ದ ಕೆಲಸಕ್ಕೆ. ಬಟ್ ಅವ್ನಿಗೇನು ಕೆಲಸ ಬರಲ್ಲ, ಈಗ ಕಲಿತಾ ಇದ್ದ. ಮತ್ತು ಹಸುಗಳು ನೋಡಿದ್ರೆ ಹೆದ್ರುಕೋತಾನೆ. ಸೊ ನಮ್ಮನೆ ಕಿರಿಯ ಜೀವ ನಮ್ಮ ರಾಮ. ರಾಮನಿಗೆ ಫಸ್ಟ್ ಆರತಿ ಮಾಡಿಬಿಟ್ಟು ಹಳ್ಳಿಕಾರ್ಗೆ ಆರತಿ ಮಾಡಿ ಮತ್ತು ಎಲ್ಲ ಹಸುಗಳಿಗೂ ಪೂಜೆನ ಮಾಡಿಬಿಟ್ಟು ಸೂರ್ಯ ದೇವ್ರನ್ನ ನೆನ್ಪು ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ, ಇನ್ನು ಮುಂದೆ ನಮ್ಮ ಹಸುಗಳ ಆರೋಗ್ಯನೂ ಸುಧಾರಿಸ್ಲಿ ಅಂತ. ಇತ್ತೀಚೆಗೆ ಎಲ್ಲ ಕಡೆ ಗಂಟು ರೋಗ ಮತ್ತೆ ಬರ್ತಾ ಇದೆ. ಗಂಟು ರೋಗ ಎಚ್ ಎಫ್ಗೆ ಬಂದರೆ ಏನೂ ತೊಂದರೆ ಇಲ್ಲ, ಬಟ್ ಹಳ್ಳಿಕಾರುಗಳಿಗೆ ಬಂದರೆ ತಡ್ಕೊಳ್ಳೋದ್ರಿಲ್ಲ. ಹಾಗಾಗಿ ಸೊ ಎಲ್ಲರೂ ಎಲ್ಲ ಹಸುಗಳು ಚೆನ್ನಾಗಿರಲಿ, ಎಲ್ಲ ಹಸುಗಳು ಆರೋಗ್ಯವಾಗಿರಲಿ ಅಂತ ಕೇಳ್ಕೊತಾ ಇದ್ವಿ. ಸೊ ನಮ್ಮ ಹಳ್ಳಿಕಾರುಗಳು ಒನಕೆ ದಾಟ್ಕೊಂಡು ಬಂದರು. ಯೂಶ್ವಲಿ ಇನ್ನೊಂದು ನಾಲ್ಕೈದು ಹಸುನ ಬಿಟ್ಟಿಲ್ಲ, ಯಾಕಂದರೆ ಅದೆಲ್ಲ ತುಂಬ ಫಲ ಇತ್ತು. ಬೇಡ, ಬೈಕೆ ಗಾಬರಿಯಾಗಿ ಹಾರಿದಾಗ ಹೊಟ್ಟೆಲಿ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿಬಿಟ್ಟು ಮಾಡಿಲ್ಲ. ಅದು ಬಿಟ್ಟರೆ ನಮ್ಮ ನಂಬರ್ ಹಸು ಎಲ್ಲರೂ ಕೇಳ್ತಿರ್ತಾರೆ ಟೂ ನೈಂಟಿ ಏನಿದು ಏನಿದು ಅಂತ. ಸೊ ಹರಾಜ್ ಅಂದರೆ ಈಗ ಹೆವಿ ಹಸುಗಳಿದ್ದರೆ ನಂಬರ್ಸ್ ಅಂತ ಕೊಟ್ಟಿರ್ತಾರೆ ಡೈರಿ ಫಾರ್ಮ್ಸಲ್ಲೆಲ್ಲ. ಸೊ ನಾವು ತೊಗೊಳ್ಬೇಕಾದ್ರೆ ಹರಾಜಲ್ಲಿ ಕರಿಬೇಕಾದ್ರೆ ನಂಬರ್ ಟೂ ನೈಂಟಿ ಅಂತ ಹೇಳ್ಬಿಟ್ಟೆ ಕರೀತಾರೆ. ಸೊ ಹಂಗಿ ಆ ಥರ ಇರುತ್ತೆ. ಸೊ ಹಂಗಾಗಿ ನಮ್ಮ ನಂಬರ್ ಟೂ ನೈಂಟಿ ಇದು ಶೋಗೆ ಕೂಡ ಕರ್ಕೊಂಡೋಗಿದ್ರು ಹಸುನ. ಶೋ ಕೂಡ ಮಾಡಿದೆ ನಮ್ಮ ನಂಬರ್ ಹಸು. ನಾನು ಕರ್ಕೊಂಡು ಹೋಗ್ತಾ ಇರೋದು ನಮ್ಮ ನಂಬರ್ ಹಸುನೇ. ಸೊ ಕರ್ಕೊಂಡೋಗ್ಬಿಟ್ಟು ಇನ್ನೇನು ಕಿಚ್ಚಾಯ್ಸೋಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಕಿಚ್ಚಾಯಿಸೋದೆ ಮತ್ತು ನಾನು ಹೇಳ್ದೆ ಅಲ್ವಾ ಹೊಸ ಹುಡುಗ ಜಾಯ್ನ್ ಆಗಿದ್ದಾನೆ ಅಂತ ಹೇಳಿಬಿಟ್ಟು, ಅವನಿಗೆ ಹಸು ಬಗ್ಗೆ ಎಲ್ಲ ಏನೂ ಸರಿಯಾಗಿ ಇನ್ನೂ ಗೊತ್ತಿಲ್ಲ, ಅದು ಬರ್ತಾ ಇಲ್ಲ ಅವನ ಜೊತೆಯಲ್ಲಿ. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಗುಂಡ ಹೋದ ಕರ್ಕೊಂಡು ಬರೋಕ್ಕೆ. ಅದೊಂದು ಸ್ವಲ್ಪ ಹಂಗೆ ಜಂಪ್ ಮಾಡುತ್ತೆ, ಪಡ್ಡೆ ಅದು ಇನ್ನೂ ಜಂಪ್ ಮಾಡುತ್ತೆ. ಹೇಳಿದ ಮಾತು ಕೇಳಲ್ಲ ಸಾಮಾನ್ಯವಾಗಿ, ನಮ್ಮ ಮಾತೇ ಕೇಳೋದು ಅದು ಯೂಶ್ವಲಿ. ಯಾರೋ ಹೊಸಬ್ರು ಬಂದು ಹಿಡ್ಕೊಂಡಿದ್ದಾರಲ್ಲ ಅಂತ ಹೇಳಿಬಿಟ್ಟು ನಾವು ಕೂಡ ಹಂಗೆ ಅಲ್ವಾ, ನಿಜ ಜೀವನದಲ್ಲಿ ಹೊಸಬ್ರ ಹತ್ರ ಬೇಗ ಅಡ್ಜಸ್ಟ್ ಆಗಲ್ಲ ಹಂಗೆ. ಸೊ ಅದಾದಮೇಲೆ ನಮ್ಮನೆ ಕರ್ಕೊಂಡು ಬಂದ. ಇವಾಗ ಇನ್ನೇನಿಲ್ಲ, ಕಿಚ್ಚಾಯಿಸೋಕ್ಕೆ ರೆಡಿ ಮಾಡಿದ್ದೀವಿ. ಅದಕ್ಕೆ ಪೂಜೆ ಎಲ್ಲ ಮಾಡಿ, ಹುಲ್ಲಿಗೆ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀವಿ. ಇನ್ನು ಬೆಂಕಿ ಹಚ್ಚೋದಷ್ಟೇ ಅದಕ್ಕೆ. ಸೊ ಬೆಂಕಿ ಹಚ್ಚಾಯಿತು, ಎಲ್ಲರೂ ಒಬ್ಬೊಬ್ಬರೇ ಕರ್ಕೊಂಡು ಹೋಗ್ತೀವಿ ಈಗ. ಸೊ ಈ ಬೆಂಕಿಯಲ್ಲಿ ಇದು ಹಳ್ಳಿಕಾರುಗಳು ತುಂಬ ಬೇಗ ಹಾರುತ್ತೆ, ಬಟ್ ಎಚ್ ಎಫ್ ಹಸುಗಳು ಹಾರಲ್ಲ, ಸಿಕ್ಕಾಪಟ್ಟೆ ಗಾಬರಿ ಆಗಿಬಿಡುತ್ತೆ, ಜಂಪ್ ಮಾಡೋಕ್ಕೆ ಭಯ ಪಡುತ್ತೆ. ಸೊ ಹಂಗಾಗಿ ಫಸ್ಟು ನಮ್ಮ ಹಳ್ಳಿಕಾರುಗಳನ್ನ ಮಾತ್ರ ನಮ್ಮ ಯಜಮಾನ್ರು ಮತ್ತು ನನ್ನ ತಮ್ಮ ಹಾರಿಸಿದ್ರು. ಅದಾದಮೇಲೆ ನನ್ನ ಮುದ್ದಿನ ರಾಮ ಹೋಗ್ತಾ ಇದ್ದಾನೆ. ಅದಾದಮೇಲೆ ಎಲ್ಲರೂ ಇವಾಗ ನೋಡಿ, ಕಂಪ್ಲೀಟ್ ವಿಡಿಯೋ ನೀವೇ ನೋಡಿ. ಸಖತ್ತಾಗಿ ಹಾರ್ತು ಅಲ್ವಾ? ನಮ್ಮ ಹುಲಿ ಅಂದರೆ ಇವರೇ. ಸೊ ಇವ್ರಿಗೇನಾದರೂ ಕಡಿಮೆ ಆದಾಗ ಮಾತ್ರ ಶೆಡ್ ಕಡೆ ನೆನಪಾಗುತ್ತೆ, ಇಲ್ಲಾಂದರೆ ಶೆಡ್ ಕಡೆ ಬರೋದೇ ಇಲ್ಲ. ಬಟ್ ಅವರೆಲ್ಲ ಒಂಥರ ನಮಗೆ ಬಟ್ಟೆ ಕಿಡಿ ಹತ್ತತ್ತೆ ಹುಷಾರಾಗಿ ಹಾರು ಅಂತ ಹೇಳ್ತಿದ್ದ. ಬಟ್ ನಾನು ಕಿಡಿ ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೇ, ನಾನು ಹೋಗೋ ಕಡೆ ಜಾಸ್ತಿ ಏನೂ ಇರಲಿಲ್ಲ. ಯೂಶ್ವಲಿ ನನಗೂ ಕೂಡ ಕಿಚ್ಚಲ್ಲಿ ಹಾರೋದಂದರೆ ತುಂಬ ಇಷ್ಟ ಮೊದಲಿಂದನೂ. ಬಟ್ ಹಾಕ್ಕೊಂಡಿರೋ ಕಾಸ್ಟ್ಯೂಮ್ಗೆ ಮ್ಯಾಚ್ ಆಗಲ್ಲ ಅದು ಅಂತ ಹೇಳಿಬಿಟ್ಟು ನಾರ್ಮಲಾಗೆ ಬರ್ತೀವಿ. ಇದಾದಮೇಲೆ ತುಂಬ ಜನ ಕೇಳ್ತಿರ್ತೀರ, ಒಬ್ಬೊಬ್ರಿಗೆ ಒಂದೊಂದು ಒಂದು ಹಸುನೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಹೇಗೆ ಬರ್ತೀರಾ ಅಂತ ಹೇಳಿಬಿಟ್ಟು. ಹಾಂ, ನಮ್ಮ ಸುಂದ್ರಿ ಒಬ್ಬರ ಜೊತೆಲೇ ಬರಲ್ಲ ಅಂತ ಹೇಳಿಬಿಟ್ಟು ನಾವಿರ್ಬೇಕು ಅದ್ರ ಜೊತೇಲಿ ಅಂದ್ಬಿಟ್ಟು ನಾನೇ ಮತ್ತೆ ವಾಪಸ್ ಹೋಗಿ ಕರ್ಕೊಂಡು ಬಂದೆ. ಹಾಂ, ಅದಾದಮೇಲೆ ನಮ್ಮ ಸೈನ್ಯನ, ನಮ್ಮ ಸ್ಟ್ರೆಂತನ್ನ, ನಮ್ಮ ಶಕ್ತಿನ, ನಮ್ಮನೆ ಮಕ್ಕಳನ್ನು ಈಗ ಮತ್ತೆ ಶೆಡ್ಗೆ ಕರ್ಕೊಂಡು ಹೋಗೋ ಅಂತ ಟೈಮು. ಸೊ ನಮ್ಮಮ್ಮ ಎಲ್ಲ ಹಸುಗಳಿಗೂ ತೀರ್ಥ ಹಾಕ್ತಾಯಿದ್ರು. ಸೊ ಎಲ್ಲ ಕೆಲವೊಂದು ಹಸುಗಳು ಹಾರ ತಿನ್ಕೊಂಡ್ಬಿಟ್ಟಿತ್ತು, ಕೆಲವೊಂದು ಕಟ್ ಮಾಡಿಬಿಟ್ಟಿತ್ತು. ನಮ್ಮ ಹಳ್ಳಿಕಾರಂತೂ ಎರಡೆರಡು ಸತಿ ಪಂಗ ಕೊಡ್ತು ನಮಗೆ. ಸೊ ಫುಲ್ಲು ಇದು ಮಾಡ್ತಿತ್ತು. ಇದು ನಮ್ಮ ಸೈನ್ಯ, ನಮ್ಮ ಸ್ಟ್ರೆಂತು. ಸೊ ಈಗೆಲ್ಲನೂ ಹೋಗಿ ಒಳಗಡೆ ಕಟ್ಟಬೇಕು, ತೀರ್ಥ ಹಾಕ್ಸ್ಕೊಂಡು ಒಳಗಡೆ ಹೋಗ್ತಿದ್ದೀವಿ. ಯೂಶಲಿ ಕೇಳ್ತಿರ್ತೀರ, ಕಿಚ್ಚು ಯಾಕೆ ಕಾಯಿಸ್ತಾರೆ, ಬೆಂಕಿಯಲ್ಲಿ ಯಾಕೆ ಕಾಯಿಸ್ಬೇಕು ಅಂತ ಹೇಳಿದ್ರೆ, ಚಳಿಗಾಲದಲ್ಲಿ ಕೆಲವೊಂದು ಕೀಟಗಳು, ಬ್ಯಾಕ್ಟೀರಿಯಾಸು ಸ್ಕಿನ್ನಲ್ಲಿ ಡೆವಲಪ್ ಆಗಿಬಿಟ್ಟಿರುತ್ತೆ. ಸೊ ಅದನ್ನು ಒಡೆದು ಓಡ್ಸೋಕ್ಕೆ ಮತ್ತು ಆ ಭಯ, ಹಸುಗಳಿಗೆ ಭಯ ಇರುತ್ತೆ, ಆ ಭಯನ ಆಚೆ ಓಡ್ಸೋಕ್ಕೆ ಮತ್ತು ಅವುಗಳು ಬಿಸಿ ತಾಗಿ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗಿ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಅದನ್ನು ಹಾಕ್ತೀವಿ. ಸೊ ಅದಾದಮೇಲೆ ಈಗ ಒಳಗಡೆ ಎಲ್ಲ ಕಟ್ಟಾಯಿತು. ಕಟ್ಟಾದಮೇಲೆ ಒನಕೆನ ತೊಗೊಂಡೋಗ್ಬಿಟ್ಟು ಒಳಗಡೆ ಇಟ್ಬಿಟ್ಟು ಮತ್ತು ಈಗ ಹೋಗಿ ಪೊಂಗಲ್ ಮಾಡಿದ್ದೀವಲ್ಲ, ಪೊಂಗಲ್ ಮತ್ತು ಗೆಣಸು, ಅವರೆಕಾಯಿ ಮತ್ತು ಕಡಲೆಕಾಯಿ ಇದನ್ನು ಬೇಯಿಸಿದ್ದೀವಿ. ಬೇಯಿಸಿರೋದನ್ನು ನಮ್ಮ ಹಸುಗಳಿಗೆ ಕೊಡಬೇಕು. ಸೊ ನನ್ನ ವ್ಲಾಗ್ನ ತುಂಬ ಜನ ಕೇಳ್ತಿರ್ತಾರೆ, ಅಕ್ಕ ನೀವು ರೆಗ್ಯುಲರಾಗಿ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇರ್ತೀರ. ಬಟ್ ರೆಗ್ಯುಲರಾಗಿ ವ್ಲಾಗ್ ಮಾಡೋಕ್ಕೆ ನಂಗೆ ಆಗಲ್ಲ. ಯಾಕೆ ಅಂತ ಅಂದರೆ ನನಗೆ ಎಷ್ಟೊಂದು ಕೆಲಸ ಇರುತ್ತೆ, ಪ್ಲಸ್ ನನ್ನ ಮಗಳಿದ್ದಾಳೆ ಅದಕ್ಕೆ. ಅದಾದಮೇಲೆ ನಂದು ಓಲೆ ಬಗ್ಗೆ ಎಲ್ಲ ಕೇಳ್ತಿರ್ತೀರ. ನಾನು ನಮ್ಮ ಏರಿಯಾ ಅಲ್ಲೇ ಚನ್ನಸಂದ್ರದಲ್ಲೇ ಪೂಜಾ ಜ್ಯುವೆಲ್ಸ್ ಅಂತ ಇದೆ. ಸೊ ಆ ಶಾಪಲ್ಲಿ ನನಗೆ ಏನೇ ಗೋಲ್ಡ್ ಬೇಕಂತ ಹೇಳಿದ್ರು ಕೂಡ ನಾನು ಅಲ್ಲೇ ತಗೊಳ್ಳೋದು. ಸೊ ಕೇಳ್ತಿರ್ತೀರ. ಅದಾದಮೇಲೆ ಈ ವರ್ಷ ನಮ್ಮ ಮನೆಗೆ ಆ್ಯಡ್ ಆನ್ ಅಂತ ಅಂದರೆ ನಮ್ಮ ಮಿಯೋಗಳು. ಸೊ ಇದು ನಮ್ಮನೆಗೆ ಈ ವರ್ಷದ ಸ್ಪೆಷಲ್ಲು. ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು, ಬರೀ ಒಂದು ವಾರ ಆಗಿದೆ ಅಷ್ಟೆ. ಅದಾದಮೇಲೆ ಎಲ್ಲ ನಮ್ಮ ಗೋಮಾತೆಯರಿಗೆ ಬಾಳೆಹಣ್ಣನ್ನು ತರಿಸಿದ್ದೆ ಅಂತ ನಾನು ಹೇಳಿದೆ ಅಲ್ವಾ. ಎಲ್ಲ ಹಸುಗಳಿಗೂ ಒಂದೊಂದು ಚಿಪ್ ಕೊಡಬೇಕು ಅಂತ ಹೇಳಿಬಿಟ್ಟೆ ತರಿಸ್ತೀವಿ. ಎಲ್ಲರೂ ಹೇಳ್ತಿರ್ತಾರೆ ನಮಗೆ ತಿನ್ನೋಕ್ಕಿರಲ್ಲ, ನೀವು ಅದೆಲ್ಲ ಕೊಡ್ತೀರಾ ಅಂತ. ನಮಗೆ ತಿನ್ನೋಕ್ಕೆ ದುಡ್ಡು ಬಂದಿರೋದೇ, ನಾವೇನೋ ಚೆನ್ನಾಗಿರೋದೇ, ನಾವು ನಮ್ಮ ಹಸುಗಳಿಗೆ ಚೆನ್ನಾಗಿ ನೋಡಿಕೊಂಡ್ರೇ ನಾವು ಚೆನ್ನಾಗಿರೋದು. ನಾವೇ ಬರೀ ತಿನ್ಕೊಂಡು ನಾವೇ ಎಂಜಾಯ್ ಮಾಡಿಕೊಂಡು ನಮ್ಮ ಹಸುಗಳಿಗೇನೂ ಕೊಟ್ಟಿಲ್ಲ ಅಂತ ಅಂದರೆ ನಮ್ಮನ್ನು ಯಾವ ದೇವರು ಮೆಚ್ಚಲ್ಲ ಅನಿಸುತ್ತೆ. ಮತ್ತು ಎಲ್ಲರೂ ಕೇಳ್ತಿರ್ತೀರಾ, ಯಾಕೆ ಬೆಳ್ಳಿ ತಟ್ಟೆನ ಹಸುಗಳಿಗೆಲ್ಲ ಯೂಸ್ ಮಾಡ್ತೀರಾ ನೀವು ಅಂತ.
ನಮಗೆ ಅದಕ್ಕಿಂತ ಬೇರೆ ದೇವರು ಯಾವುದೂ ಇಲ್ಲ. ನಾವು ಯಾವುದಾದ್ರು ದೇವ್ರನ್ನ ಮನಸಾರೆ ನಂಬ್ತೀವಿ ಅಂದರೆ ಅದು ನಮ್ಮ ಹಸುಗಳು, ಅವೇ ನಮ್ಮ ಪಾಸಿಟಿವ್ ಎನರ್ಜಿ. ಯಾಕೆ ಅಂತ ಅಂದರೆ ನಾವು ಚಿಕ್ಕ ಮಕ್ಕಳಿಂದನೂ ನಮ್ಮಮ್ಮ ಹಸುವಲ್ಲಿ ದುಡ್ದೇನೆ ನಮ್ಮನ್ನು ಸಾಕಿರೋದು. ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಾದರೂ ಅಮ್ಮ ನಮ್ಮನ್ನು ಸಾಕಿದ್ದು, ನೋಡ್ಕೊಂಡಿದ್ದು ಎಲ್ಲ ಹಸುವಿಂದ ಬರೋ ಹಾಲು ದುಡ್ಡಲ್ಲಿ ಎಲ್ಲ. ಸೊ ಇವತ್ತು ನಾವೇನೇ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ಎಲ್ಲದರಲ್ಲೂ ನಮ್ಮ ಹಸುಗಳ ಪಾತ್ರ ಕೂಡ ಇದೆ. ಸೊ ಹಂಗಾಗಿ ನಾವು ಬೆಳ್ಳಿ ತಟ್ಟೆಲಿ ತಿಂತಿರೋ ಇಲ್ವೋ ಗೊತ್ತಿಲ್ಲ, ಅಥವಾ ಪೂಜೆಗೆ ಯೂಸ್ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಹಸುಗಳ ಹಬ್ಬಕ್ಕೂ ಕೂಡ ನಾನು ಎಲ್ಲ ಬೆಳ್ಳಿ ಸಾಮಾನು ಯೂಸ್ ಮಾಡ್ತೀನಿ. ಪೂಜೆಯಿಂದ ಹಿಡ್ದು ಕಂಪ್ಲೀಟ್ ಎಲ್ಲನೂ ಯೂಸ್ ಮಾಡ್ತೀನಿ. ಸೊ ಕೇಳ್ತಿದ್ವಿ, ಅಕ್ಕ ಈ ಸರಿನೂ ಬೆಳ್ಳಿ ತಟ್ಟೆಲಿ ತಿನ್ನಿಸ್ತೀರಾ ಅಂತ. ಬೆಳ್ಳಿ ತಟ್ಟೆಲಿ ತಿನ್ನಿಸೋದೇನು ಸ್ಪೆಷಲ್ ಅಲ್ಲ, ಬೆಳ್ಳಿ ತಟ್ಟೆಲಿ ಯಾವಾಗಲೂ ಮಾಡ್ತೀವಿ, ತಿನ್ನಿಸ್ತೀವಿ. ಇದಾದಮೇಲೆ ನೆಕ್ಸ್ಟು ನಾನೆಲ್ಲ ಹಸುಗೂ ಒಂದು ಒಂದು ಚಿಪ್ ಬಾಳೆಹಣ್ಣು ಕೊಟ್ಟಾದಮೇಲೆ ಆ್ಯಕ್ಚುಲಿ ಹೋಗಿ ಹೋಗಿ ತರ್ತಿದ್ದೆ, ಹಾಲು ಕರಿಯೋಕ್ಕೆ ಬೇರೆ ಟೈಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬೇಗ ಬೇಗ ತಂದು ಒಳಗಡೆ ಎಲ್ಲ ಕೊಟ್ಟು ನಮ್ಮ ಹಳ್ಳಿಕಾರ್ಗೂ ಒಳಗಡೆ ಹಳ್ಳಿಕಾರ್ ಕಟ್ಟಿದ್ವಿ, ಅದಕ್ಕೂ ಕೊಟ್ಬಿಟ್ಟು ನಮ್ಮ ರಾಮ ನೋಡಿ ಅದು ಬಿಚ್ಚದ ಮೇಲೇನು ಸಿಕ್ಕಾಪಟ್ಟೆ ಡಲ್ ಆಗಿಬಿಟ್ಟಿದ್ದ. ಆಮೇಲೆ ಎಲ್ಲ ಹೊರಗಡೆ ಹೋಗಿ ಬಂದಿದ್ದರಿಂದ ಫುಲ್ಲೆಲ್ಲ ಟಯರ್ಡ್ ಆಗಿಬಿಟ್ಟಿದ್ವು. ಸೊ ಹಂಗಾಗಿ ತಿನ್ನೋಕ್ಕೆ ಯಾವುದೂ ಹಸ್ರ ಬಸರ ಅಂತ ಇದ್ದಿಲ್ಲ, ಆರಾಮಾಗಿ ಸ್ವಲ್ಪ ಅವಕ್ಕೆ ರೆಸ್ಟ್ ಮಾಡ್ಕೊಂಡು ತಿನ್ನಬೇಕಂತ ಅನ್ನಿಸ್ತಿತ್ತು ಅನಿಸುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಮಾತ್ರ ನಮ್ಮ ಹಳ್ಳಿಕಾರ್ಗೆ ತಿನ್ನಿಸ್ಬಿಟ್ಟು ಹೊರಗಡೆ ಹೋಗಿ ನಾನು ಎಲ್ಲದಕ್ಕೂ ಊಟ ಹಾಕಬೇಕಿತ್ತು. ಬೆಲ್ದನ ಎಲ್ಲ ತುಂಬ ಬಿಸಿ ಇತ್ತು, ಆರಿಸ್ಬೇಕಿತ್ತು. ಸೊ ಹಂಗಾಗಿ ಆರಿಸ್ಬಿಟ್ಟು ತಿನ್ಸೋಣ ಅಂತ ಹೇಳಿಬಿಟ್ಟು ಕಾಯ್ತಿದ್ದೆ. ಸೊ ಬೆಳ್ಳಿ ತಟ್ಟೆಯಲ್ಲಿ ತಿನ್ನಿಸಿ ತಟ್ಟೆ ಹಾಳಾಗಲ್ವಾ, ಹಸು ಎಲ್ಲ ಇದು ಮಾಡಿಬಿಡುತ್ತೆ ಅದು ಮಾಡಿಬಿಡುತ್ತೆ ಅಂತೀರಾ, ಏನೂ ಮಾಡಲ್ಲ, ಹುಷಾರಾಗಿ ನೋಡಿಕೊಂಡ್ರೆ. ಒಂದು ವೇಳೆ ಮಾಡಿಬಿಟ್ರು ನಮ್ಮ ಮಕ್ಕಳಲ್ವಾ, ಏನೂ ಮಾಡೋಕ್ಕಾಗಲ್ಲ. ಸೊ ಇದು ಮತ್ತು ನನ್ನ ಕಾಸ್ಟ್ಯೂಮ್ ಬಂದುಬಿಟ್ಟು ನನ್ನ ಕಸಿನ್ನೇ ಸ್ಟಿಚ್ ಮಾಡಿದ್ದು, ನನ್ನ ಕಸಿನ್ ಉಷಾ ಅಂತ. ನೆಕ್ಸ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಅವಳಿಗೆ ಅಂತ ಒಂದು ಸ್ಪೆಷಲ್ ವೀಡಿಯೋ ಮಾಡಿ ಕ್ರೆಡಿಟ್ ಕೊಡ್ತೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ಲು, ನಾನು ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದಿಲ್ಲ ಅಷ್ಟೇ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ಲು, ತುಂಬ ಚೆನ್ನಾಗಿ ಕಾಣ್ತಿದ್ದೆ ಕೂಡ. ಎಲ್ಲರೂ ಹೇಳಿದ್ವಿ ಅಕ್ಕ ದಂತದ ಗೊಂಬೆ ಥರ ಕಾಣ್ತಿದ್ದೀರಾ ಅಂತ ಎಲ್ಲ ಕಮೆಂಟ್ ಮಾಡಿದ್ದೀರಾ. ಈ ಡ್ರೆಸ್ಸಲ್ಲಿ ಎಲ್ಲ ವೀಡಿಯೋನೂ ಮಿಲಿಯನ್ ವ್ಯೂಸ್ ಬಂದಿದೆ ಇನ್ಸ್ಟಾಗ್ರಾಮಲ್ಲಿ, ತುಂಬ ಚೆನ್ನಾಗಾಗಿದೆ. ಅದಾದಮೇಲೆ ನಮ್ಮ ಹಳ್ಳಿಕಾರ್ ಎತ್ತುಗಳಿಗೆ ಬಂದು ಬಾಳೆಹಣ್ಣೆಲ್ಲ ತಿನ್ನಿಸ್ಬಿಟ್ಟು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ವು. ಆ್ಯಕ್ಚುಲಿ ಇವತ್ತು ರನ್ನೆಲ್ಲ ಮಾಡಿಸಿದ್ವಿ ಅಲ್ಲ, ಸೊ ಸುಸ್ತಾಗ್ಬಿಟ್ಟಿದ್ವು ನಮ್ಮ ಮಕ್ಕಳೆಲ್ಲ. ಸೊ ಒಬ್ಬ ನಮ್ಮನೆಗೆ ಬೇರೆ ಬಂದು ಎರಡೇ ದಿನ ಆಗಿದ್ದಿದ್ದು, ಹಂಗಾಗಿ ಸೊ ಅವುಗಳಿಗೂ ಎಲ್ಲ ತಿನ್ನಿಸಿ ಆಮೇಲೆ ಸ್ವಲ್ಪ ಕುಡಿಯೋಕ್ಕೆ ನೀರಿಟ್ಬಿಟ್ಟು, ಯೂಶ್ವಲಿ ಸಂಕ್ರಾಂತಿ ಹಬ್ಬ ಮುಗಿದ್ಮೇಲೆ ಸಗಣಿ ತಂದು ಹಾಕಿ ಗೋಡೆಗೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನೀವು ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಮಾಡಿ, ಯಾರ ಮನೇಲೆಲ್ಲ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಬಟ್ ಸಗಣಿಗೆ ನಾವು ತರ್ತೀವಿ, ಸಗಣಿ ತಂದು ದೃಷ್ಟಿಗೆ ಅಂತ ಹೇಳಿಬಿಟ್ಟು ಎರಡೂ ಕಡೆ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಮತ್ತು ಆಗಿನ ಕಾಲದಲ್ಲಿ ನಾವು ಚಿಕ್ಕ ಮಕ್ಳಿರ್ಬೇಕಾದ್ರೆ ಹೊಲದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹೂವು ಎಲ್ಲ ಬಂದಿರ್ತಾಯಿತ್ತು. ವೈಟ್ ಕಲರು, ರೆಡ್ ಕಲರು ಎಲ್ಲ ಹೂಗಳು ಬಂದಿರ್ತಾಯಿತ್ತು. ಸಾಸಿವೆ ಹೂವು, ತುಂಬೆ ಹೂವು ಎಲ್ಲ ಬಂದಿರ್ತಾಯಿತ್ತು. ಆ ಎಲ್ಲ ಹೂಗಳನ್ನು ತಂದು ಸಗಣಿಯಲ್ಲಿ ಇಟ್ಟು ಡೆಕೋರೇಷನ್ ಮಾಡಿ, ಸಗಣಿಗೆ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಹೋಗ್ತಾಯಿದ್ವಿ. ಇದನ್ನು ಯಾವಾಗ ಮಾಡ್ತೀರಿ ಅಂತ ಹೇಳಿದ್ರೆ, ನಮ್ಮ ಹಸುಗಳೆಲ್ಲ ಮನೆಗೆ ಬಂದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಂದ ತೀರ್ಥ ಹಾಕ್ಸ್ಕೊಂಡು ಮನೆ ಒಳಗಡೆ ಬಂದು ಕಟ್ಟಿ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸೂರ್ಯ ಮುಳುಗೋ ಮುಂಚೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾವು ಇದನ್ನು ಪ್ರತಿ ವರ್ಷವೂ ಮಾಡ್ತೀವಿ. ಇದನ್ನು ಅಮ್ಮ ಅಮ್ಮ ಹೇಳಿದ್ರು, ನಾನು ಮನೆಗೆ ಹೋಗ್ತಾ ಇದ್ದೆ, ಇನ್ನೇನು ಹೊತ್ತು ಮುಳುಗ್ತಿದೆ, ಬೇಗ ಹೋಗ್ಬಿಟ್ಟು ಸಗಣಿ ಹಾಕೋಗು ಗೋಡೆಗೆ ಅಂತ. ಸೊ ಸಗಣಿ ಗೋಡೆಗೆ ಹಾಕ್ಬಿಟ್ಟು, ನಿನ್ನೆ ತಾನೇ ಪೇಂಟ್ ಮಾಡಿದ್ವಿ, ಅದಕ್ಕೆ ಸಗಣಿ ಹಾಕಬೇಕು ಅಂತಲೇ ಹೇಳಿಬಿಟ್ಟು. ಸೊ ಇದನ್ನು ನಾವು ಚಿಕ್ಕ ಮಕ್ಕಳಲ್ಲಿ ತುಂಬ ಲೈಕ್ ಹಬ್ಬ ಆಯಿತು ಅಂತಂದರೆ ಓಡೋಗ್ತಾ ಇದ್ವಿ ಹೂವುಗಳು ಕಿತ್ಕೊಂಡು ಬರೋಕ್ಕೆ, ಸಗಣಿ ಹಾಕ್ಬೇಕು ಸಗಣಿ ಹಾಕ್ಬೇಕಂತ. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ತುಂಬಾ ಟಯರ್ಡಾಗಿದ್ದೆ. ಸೊ ಮನೆಗೆ ಹೋಗ್ತಾ ಇದ್ದೀನಿ ನಾನು, ಅಲ್ಲೇ ನಮ್ಮ ಮನೆ ಕೂಡ. ಸೊ ಹಂಗಾಗಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇದು ಸಂಕ್ರಾಂತಿ ವ್ಲಾಗ್ ನೀವೆಲ್ಲ ಕೇಳ್ತಿದ್ರಿ, ನಾನು ತುಂಬ ಲೇಟಾಗಿ ಹಾಕಿದ್ದೀನಿ because of busyness, ತುಂಬ ಬ್ಯುಸಿ ಇದ್ದೆ ಅಂತ ಹೇಳಿಬಿಟ್ಟು. ಇಲ್ಲಿಂದ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಹಳ್ಳಿಕಾರಿಗೆ ಊಟ ಇಡಬೇಕಿತ್ತು, ಅದನ್ನು ಬಕೆಟ್ಗೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ಅದಾದಮೇಲೆ ನಾನು ಇದು ತರಕ್ಕೆ ಹೋಗಬೇಕಿತ್ತು, ಅವರೆಕಾಯಿ ಮತ್ತು ಪೊಂಗಲೆಲ್ಲ ಅದನ್ನು ತೊಗೊಂಡು ಬರೋಕ್ಕೆ ಅಂತ ಹೋದೆ.
ಇರ್ಲಿ ಬಿಡು, ಇದು ಚೆನ್ನಾಗೈತೆ.
ಅಲ್ಲಿಂದ ಕತ್ಲಾಯಿತು, ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. So this is the vlog. Thank you all, ಎಲ್ಲರೂ ನೋಡಿ.
hmm.